Hi friends, welcome to Sushmitha Vinay Kannada vlog. Friends, ಇದು ಆ, ನನ್ನ ಬರ್ತ್ಡೇ ವ್ಲಾಗ್ ಆಗಿರುತ್ತೆ. ಸೊ ಲಾಸ್ಟ್ ವ್ಲಾಗಲ್ಲಿ ನೀವು ನನ್ನ ನ್ಯೂ ಇಯರ್ ಬರ್ತಾ ಅಂದರೆ ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅನ್ನೋ ಒಂದು ವ್ಲಾಗ್ ಆಗಿದೆ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂತು ನನಗೆ. ತುಂಬ ಜನ ಪರ್ಸ್ನಲಾಗಿ ಡಿ ಎಮ್ ಮಾಡಿದ್ರಿ ಮತ್ತು ಬಟ್ಟೆ ಅಂಗಡಿ ಬಗ್ಗೆನೂ ಕೇಳ್ತಿದ್ರಿ. ಸೊ ಇಲ್ಲಿ ನನ್ನ ಬರ್ತಡೇ ಇರೋದ್ರಿಂದ ಆ, ವಿನಯ್ ನನಗೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದಿದ್ರು. ಹಾಗಾಗಿ ಆ, ಮೇಘನಾ ಇಲ್ಲಿ ನನಗೆ ಹೇರ್ ಸ್ಟೈಲ್ ಮಾಡ್ತಿದ್ಲು. ಸೊ ಎಲ್ಲ ಟೈಮಲ್ಲೂ ನನಗೆ ನನ್ನ ತಂಗಿನೇ ಹೆಲ್ಪ್ ಮಾಡೋದು. ತುಂಬಾ ಚೆನ್ನಾಗಿ ಮಾಡಿದ್ಲು ಹೇರ್ ಸ್ಟೈಲ್ ಕೂಡ.
ಹೇರ್ ಸ್ಟೈಲ್ನ ಮಾಡಿಸ್ಕೊಂಡು, ಸೊ ನನ್ನ ಔಟ್ಫಿಟ್ ಅಂದರೆ ಬರ್ತ್ಡೇ ಔಟ್ಫಿಟ್ ಒಂದು ಈ ಥರ ಇದೆ. ಸೊ ಇದು ನನಗೆ ವಿನಯ್ ತೆಕ್ಕೊಟ್ಟಿದ್ದು ಸೊ ಶೋ ಆಫಲ್ಲಿ. ಸೊ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಫೀಲ್ ಕಂಫರ್ಟಬಲ್ ಆಗ್ತಿದೆ. ಬಾ ವಿನಯ್.
ಹ್ಞೂ ಸರಿ, ಟೈಮ್ ಆಯಿತು, ಒಳ್ಳೆ ನಡೀರಿ.
ಸೊ ವಿನಯ್ ರೆಡಿ ಆಗಿದ್ದಾರೆ. ಇವ್ ನೋಡಿ, ಇವ್ ನೋಡಿ, ಆಹಾ, ಇವ್ನು ಇದಾನಲ್ಲ, ಇವನು ದೊಡ್ಡ ತೀಟೆ ಆಗಿದ್ದಾನೆ ಇತ್ತೀಚೆಗೆ.
ಬಾ ಮೋನೆ.
ಅಂದ್ರೆ ಹಾಯ್ ಮಾಡು, ಅಲ್ಲಿ ಹಾಯ್ ಅನ್ನು, ಹಾಯ್ ಫ್ರೆಂಡ್ಸ್ ಅನ್ನು.
ಹಾಯ್ Hi friends.
So ಇವಾಗ ಹೋಗೋಣ. ಸೊ ನಮ್ಮ ಅತ್ತೆನೂ ರೆಡಿ ಆಗಿದ್ದಾರೆ, ಹೋಗೋಣ. ಒಂದು ಲೈಟ್ ಹಾಕೋಕ್ಕಿಲ್ವಮ್ಮ?
ನೆಕ್ಸ್ಟು ವಿನಯ್ ನನ್ನ ಬರ್ತಡೇ ಕರ್ಕೊಂಡೋಗಿದ್ದು ಬರ್ತಡೇ ಸೆಲೆಬ್ರೇಟ್ ಮಾಡೋದಕ್ಕೆ. ಸೊ ಲಲಿತ್ ಮಹಲ್ಗೆ, ಮೈಸೂರಲ್ಲಿರುವಂಥದ್ದು. ಸೊ ನಾವು ಈವ್ನಿಂಗ್ ಆಲ್ಮೋಸ್ಟ್ ಬಟ್ಟೆ ಅಂಗಡಿಯಿಂದ ಬಂದು ಸೊ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ವಿನಯ್ ಹೇಳಿದ್ರು, ಸೊ ಡಿನ್ನರಿಗೆ ಹೋಗೋಣ ಅಂತ. ಅವರು ಲಲಿತ್ ಅಂದರೆ ಮೈಸೂರಲ್ಲಿ ಅಂತ ಗೊತ್ತಿತ್ತು, ಬಟ್ ನನಗೆ ಯಾವ ಪ್ಲೇಸ್ ಒಂದು ಗೊತ್ತಿಲ್ಲ. It's really ಸರ್ಪ್ರೈಸ್ ಅಂತಲೇ ಹೇಳ್ಬೋದು ನನಗೆ. ಸೊ ಹೋದ್ವಿ, ತುಂಬಾ ಚೆನ್ನಾಗಿತ್ತು. ಅಂದರೆ ಡೇ ಟೈಮಲ್ಲಿ ಹೋದರೆ ಇನ್ನೂ ಚೆನ್ನಾಗಿರುತ್ತೆ ವ್ಯೂಸ್ ಅಂತಲೇ ಹೇಳ್ಬೋದು. ನಂಗೆ ನೈಟು ತುಂಬಾ ಚೆನ್ನಾಗಿತ್ತು ವಿತ್ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ. ಸೊ ನಾನು ನಮ್ಮ ಅತ್ತೆ ಕೆಲವೊಂದು ವೀಡಿಯೋ ಶೂಟ್ ಮಾಡ್ಕೊಂಡ್ವಿ ಮತ್ತು ಫೋಟೋ ಶೂಟ್ ಮಾಡ್ಕೊಂಡ್ವಿ. ಏನಂತ ಅಂದರೆ ಈ ನಡುವೆ ನನಗೆ ರೆಗ್ಯುಲರಾಗಿ ಹಾಕೋಕ್ಕಾಗ್ತಿಲ್ಲ. ಸ್ವಲ್ಪ ಬಟ್ಟೆ ಅಂಗಡಿಯಲ್ಲಿ ಸ್ಟ್ರೆಸ್ ಆದಂಗೆ ಆಗ್ತಿದೆ ಪ್ರತಿದಿನ. ಹಾಗೆ ಕೆಲವೊಬ್ಬರು ನಿಮ್ಮದು ಬಟ್ಟೆ ಅಂಗಡಿ ಎಲ್ಲಿದೆ ಏನು ಅಂತ ಕೇಳ್ತಾನೆ ಇರ್ತೀರ. ಸೊ ಅದು ನಾನು ಇಷ್ಟರಲ್ಲೇ ಒಂದು ವ್ಲಾಗ್ನ ಮಾಡ್ತೀನಿ.
ಸೊ ನಾವಿವತ್ತು ಎಲ್ಲಿ ಬಂದಿದ್ದೀವಿ ಅಂದರೆ ಲಲಿತ್ ಮಹಲಿಗೆ ಬಂದಿದ್ದೀವಿ. ಸೊ ವಿನಯ್ ಇಲ್ಲಿ ಡಿನ್ನರ್ ಅರೇಂಜ್ ಮಾಡಿದರು. ಸೊ ಹಾಗಾಗಿ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿಸ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ. ಬ್ಯೂಟಿಫುಲ್ ಆಗಿದೆ. ಟೆರೆಸ್ ಮೇಲೆ ಹೋಗ್ತಾ ಇದ್ದೀವಿ. ನನಗೆ ಇಷ್ಟವಾದ ಪ್ಲೇಸು ಟೆರೆಸ್. ಸೊ ಹಾಗಾಗಿ ನಾವು ಡೇ ಟೈಮಲ್ಲಿ ಬಂದರೆ ಇನ್ನೂ ಚೆನ್ನಾಗಿತ್ತು. ಸೊ ಟೆರೆಸ್ ಬಂದ್ವಿ ಇವಾಗ. ವಿನಯ್ ಆಲ್ರೆಡಿ ನೀರು ತಗೊಂಡು ಬರ್ತಾ ಇದ್ದಾನೆ.
ಆಮೇಲೆ ಬಿಟ್ಬಿಡ್ತೀನಿ.
ನಾವಿಲ್ಲಿ ಲಲಿತಾ ಮಹಲ್ಗೆ ಹೋದಾಗ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಒಂದು ಪ್ಯಾಲೇಸಲ್ಲಿ ನಾವೆಲ್ಲ ಓಡಾಡ್ತೀವಿ ಅಂದರೆ ಖುಷಿ. ಯಾಕಂದರೆ ಆಗಿನ ಕಾಲದಲ್ಲಿ ಇಲ್ಲಿ ರಾಜರು ಮಹಾರಾಜರು ಇದ್ದಂತಹ ಜಾಗಗಳಿದು, ಮತ್ತು ಅವ್ರು ವಾಸಿಸ್ತಿದ್ದಂಥ ಜಾಗ, ಮತ್ತು ಅವ್ರ ಫೋಟೋಸ್ ಎಲ್ಲ ನಾವು ನೋಡ್ತಿದ್ವಿ. ಮತ್ತು ಅವ್ರ ರೂಮ್ಗಳಾಗಿರ್ಬೋದು, ಅವ್ರ ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ನಮಗಂತೂ ಲಿಟ್ರಲಿ ತುಂಬಾ ಖುಷಿ ಆಯಿತು ನೋಡಿ. ನಮ್ಮ ಅತ್ತೆನೂ ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಹೇಳಿ ಅವರು ಖುಷಿಪಟ್ಟರು. ಸೊ ನಾವು ಒಂದು ಸೆವೆನ್ ಓ ಕ್ಲಾಕ್ ಹಂಗೆ ಅಲ್ಲಿ ಮೈಸೂರು ರೀಚ್ ಆದ್ವಿ. ಆಲ್ಮೋಸ್ಟ್ ನಾವೆಲ್ಲ ಪ್ಯಾಲೇಸ್ ಎಲ್ಲ ನೋಡಿ, ಸೊ ಆಮೇಲೆ ನಮಗೆ ಬೊಫೆಟ್ ಸ್ಟಾರ್ಟ್ ಆಗುತ್ತೆ ಏಯ್ಟ್ ಓ ಕ್ಲಾಕ್ಗೆ. ಸೊ ಎಂಟು ಗಂಟೆಗೆ ಅಲ್ಲಿ ಬೊಫೆಟ್ ಇತ್ತು. ಸೊ ಎಲ್ಲ ಊಟಕ್ಕೆ ಹೋಗಿದ್ವಿ. ನಾನು, ನಮ್ಮಮ್ಮ, ನಮ್ಮಪ್ಪ ಮತ್ತು ನಮ್ಮತ್ತೆ, ವಿನಯ್, ದಿಲೀಪ್. ಸೊ ನಾನು ಎಲ್ಲೇ ಹೋದರೂ ನನಗೆ ಫ್ಯಾಮಿಲಿನೇ ಫಸ್ಟ್ ಪ್ರಯಾರಿಟಿ. ಸೊ ನಮ್ಮ ಅತ್ತೆಯಿಂದ ಹಿಡಿದು ನಮ್ಮಮ್ಮನಿಂದ ಹಿಡಿದು ಅವರೆಲ್ಲ ನನ್ನ ಜೊತೆ ಬರಲೇಬೇಕು ನನ್ನ ಸೆಲೆಬ್ರೇಷನಲ್ಲಿ. ಸೊ ಹಾಗಾಗಿ ನನಗೊಂದು ಖುಷಿ ಫ್ಯಾಮಿಲಿ ಜೊತೆ ಇದ್ದರೆ. ನೆಕ್ಸ್ಟು ಹೋದ್ವಿ ಇಲ್ಲಿ. ಸೊ ಆಲ್ಮೋಸ್ಟ್ ಅಲ್ಲಿ ಕೆಲವೊಬ್ಬರು ಅಲ್ಲಿ ಹೋಟೆಲಲ್ಲಿ ಸ್ಟೇ ಆಗೋರು ಕೂಡ ಅಲ್ಲಿ ಸ್ಟೇ ಆಗ್ತಾರೆ. ಬಟ್ ನಾವೇನು ಸ್ಟೇ ಆಗಿರಲಿಲ್ಲ. ಬಟ್ ವಿನಯ್ ಅಂದರು ಬೇರೆ ಕಡೆ ಎಲ್ಲಾರು ಪ್ಲ್ಯಾನ್ ಮಾಡೋಣ ಅಂತ ಹೇಳಿ. ಬಟ್ ನಾವು ಲಾಸ್ಟ್ ಟೈಮೇ ಕೇರಳಗೆಲ್ಲ ಹೋಗಿ ಬಂದಿದ್ವಿ. ಅದು ತುಂಬ ನಂಗೆ ರಿಸ್ಕ್ ಆಗುತ್ತೆ ಮತ್ತೆ ಮತ್ತೆ ವೀಕ್ ಗಟ್ಟಲೆ ನಾನು ಹೊರಗಡೆ ಇರೋದು. ಸೊ ಹಾಗಾಗಿ ಬೇಡ ಆ ಥರ ಎಲ್ಲ ಹೋಗೋದು ಅಂತ ಹೇಳಿ ಇಲ್ಲೇ ವಿನಯ್ ಪ್ಲ್ಯಾನ್ ಮಾಡಿದರು. ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ನನ್ನ ಸೆಲೆಬ್ರೇಷನು. ಮತ್ತು ಅಲ್ಲಿ ಕೋಆರ್ಡಿನೇಟ್ ಮಾಡೋಕ್ಕೆ ನಮಗೆ ಮ್ಯಾನೇಜರ್ ಕೂಡ ಇರ್ತಾರೆ. ಪ್ರತಿಯೊಂದು ಕೂಡ ಅವ್ರು ನಮ್ಮನ್ನ ಫಾಲೋ ಅಪ್ ಮಾಡ್ತಾ ಇರ್ತಾರೆ. ಸೊ ವಿನಯ್ ಅಂದರೆ ಕೇಕ್ ಅಲ್ಲೇ ತಂದಿದ್ರು ಮೈಸೂರಲ್ಲೇ. ತುಂಬಾ ಚೆನ್ನಾಗಿತ್ತು. ರೆಡ್ ವೆಲ್ವೆಟ್ ಕೇಕ್ ತಂದಿದ್ರು ಹಾರ್ಟ್ ಶೇಪಲ್ಲಿ. ನಂಗೆ ತುಂಬಾ ಇಷ್ಟ ಆಯಿತು. ದಿಲೀಪ್ ಬಗ್ಗೆ ಹೇಳೋದಾದರೆ ಈ ನಡುವೆ ತುಂಬಾ ತೀಟೆ ಅವನು, ಸಖತ್ ಗಲಾಟೆ ಮಾಡ್ತಾ ಇರ್ತಾನೆ. ಸೊ ಅವನೇ ಕಟ್ ಮಾಡಬೇಕು ಅಂತ ಏನೋ ನೋಡ್ತಿದ್ದ. ಸೊ ನಮ್ಮಮ್ಮ ನಮ್ಮಪ್ಪ ಅವನ್ನ ಇಟ್ಕೊಂಡು ಆಟ ಆಡಿಸ್ತಿದ್ರು. ನನಗೆ ಇನ್ನೊಂದು, ನಾನು ಎಲ್ಲೇ ಹೋದರೂ ವೀಡಿಯೋ ಮಾಡೋದಾದರೆ ನಂಗೆ ನಮ್ಮ ಅತ್ತೆನೇ ಮಾಡ್ತಾ ಇರ್ತಾರೆ. ಸೊ ನೀವು ನೋಡ್ಬೋದು ಇಲ್ಲಿ ನಾವು ಎಷ್ಟೇ ಬ್ಯುಸಿಯಾಗಿದ್ದರು ಅವರು ಎಲ್ಲ ವೀಡಿಯೋ ಮಾಡಿ ನನಗೆ ಕೊಡ್ತಾರೆ ಅಪ್ಲೋಡ್ ಮಾಡೋದಕ್ಕೆ. ಸೊ ಹಾಗಿಂದ ನನಗೂ ಈಸಿ ಆಗುತ್ತೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ. ನೆಕ್ಸ್ಟು ಬರ್ತ್ಡೇ ಎಲ್ಲ ಸೆಲೆಬ್ರೇಟ್ ಮಾಡ್ಕೊಂಡು ಆದಮೇಲೆ ನಾವು ಊಟಕ್ಕೆ ಹೋದ್ವಿ. ಬಫೆಟ್ ಅಂತಲೇ ಹೇಳಿದ್ವಲ್ಲ, ಸೊ ಏನು ನೂಡಲ್ಸ್ ಆಗಿರ್ಬೋದು, ಫ್ರೈಡ್ ರೈಸ್ ಮತ್ತು ಗೋಬಿ ಸಲಾಡ್ಸ್ ಆಗಿರ್ಬೋದು, ತುಂಬಾ ವೆರೈಟೀಸಲ್ಲಿ ಇತ್ತು. ಮತ್ತು ಇನ್ನೊಂದು ಏನು ಹೇಳೋದಂತ ಅಂದರೆ, ಸಪೋಸ್ ಯಾರಾದ್ರು ಹೋಗ್ತೀರಾ ಅಂದರೆ ಅಲ್ಲಿ ತಿನ್ನೋರಾಗಿರಬೇಕು. ಯಾಕಂದರೆ ಅಷ್ಟು ನಾವು ತಿನ್ನೋಕ್ಕಾಗಲ್ಲ ಬೊಫೆಟ್ನ. ಬಟ್ ನಾವು ಎಷ್ಟಾಗುತ್ತೆ ಅಷ್ಟು ಊಟ ಮಾಡ್ಕೊಂಡು ಬಂದ್ವಿ.
ಸೊ ಕೇಕೆಲ್ಲ ಕಟ್ ಮಾಡ್ಕೊಂಡ್ವಿ. ಇದನ್ನು ನನಗೆ ಅವರು ಮ್ಯಾನೇಜರೇ ವೀಡಿಯೋ ಮಾಡಿಕೊಟ್ರು. ಸೊ ನನಗಲ್ಲಿ ಸರ್ವಿಸ್ ಅಂತೂ ತುಂಬಾ ಇಷ್ಟ ಆಯಿತು. ತುಂಬಾ ಚೆನ್ನಾಗಿ ಅವ್ರು ನಮಗೇನು ಬೇಕು ಸರ್ವಿಸ್ ಎಲ್ಲ ಕೊಟ್ಟರು, ವಿತ್ ವೀಡಿಯೋ ಕ್ಯಾಪ್ಚರಿಂಗ್ ಹಿಡಿದು. ಸೊ ನಮಗೇನಾದ್ರು ಸರ್ವಿಸ್ ಇರಿದ್ರೆ ಅವರೇ ನಮಗೆ ಮಾಡಿಕೊಡ್ತಾರೆ. ಸೊ ಅಲ್ಲಿ ಕೇಕ್ ಟೇಬಲ್ ಕೂಡ ಅವರು ಹೇಳ್ತಿದ್ರು ಬೇಕಾ ಅಂತ. ಸೊ ನಾವೇ ಬೇಡ, ಇದರಲ್ಲೇ ಮಾಡ್ತೀವಿ ಅಂತ ಹೇಳ್ತಿದ್ವಿ. ಅದಾದಮೇಲೆ ಇಲ್ಲಿ ಕೇಕ್ ಅಂದರೆ ಬರ್ತ್ಡೇ ಸೆಲೆಬ್ರೇಷನ್ಗೆ ತುಂಬ ಜನ ಬರ್ತಾರೆ ಇಲ್ಲಿ. ಸೊ ಓವರಾಲ್ ನನಗಂತೂ ನಿಜವಾಗ್ಲೂ ಇಷ್ಟ ಆಯಿತು. ಕೇಕು ಕೂಡ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಸೊ ನಾನು ವಿನಯ್ಗೆ ಮತ್ತು ನಮ್ಮ ಅತ್ತೆಗೆ ಅಮ್ಮಂಗೆಲ್ಲ ತಿನ್ನಿಸಿ, ಸೊ ಆಮೇಲೆ ನಾನು ಕೂಡ ಊಟ ಮಾಡೋಣ ಅಂತ ಹೊರಟೆ. ಸೊ ಅದಾದಮೇಲೆ ದಿಲೀಪ್ಗೆ ತಿನ್ಸೋಣ ಅಂತ ನಾನು ಬಂದೆ. ಬಟ್ ದಿಲೀಪ್ ಏನೂ ತಿನ್ನಲಿಲ್ಲ. ಸೊ ಅವನೇನೋ ಬಿಸ್ಕೆಟ್ಸ್ ಟೈಪಲ್ಲಿದ್ದ, ಸೊ ಅದನ್ನು ತಿಂತಿದ್ದ. ನಮ್ಮ ಅತ್ತೆ ಎಲ್ಲ ಬರೀ ಫ್ರೂಟ್ಸೇ ಮತ್ತು ಸೂಪ್ ಏನೋ ತಿಂತಿದ್ರು. ರೋಟೀಸ್ ಆಗಿರ್ಬೋದು, ವೆಜ್ ಬಿರಿಯಾನಿ ಮತ್ತು ರೈತ ಎಲ್ಲ ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನಾವು ಬಾಲ್ಕನಿಗೆ ಹೋಗಿ ಸ್ವಲ್ಪ ಹೊತ್ತೆಲ್ಲ ಆಟ ಆಡ್ಕೊಂಡು ಬಂದ್ವಿ.
ಇವಾಗ ಸೊ ಇವಾಗ ನಮ್ಮ ಅತ್ತೆ ಜೋಕಾಲಿ ಆಡೋಣ ಅಂತ ಕೂತವ್ರೆ. ಚೆನ್ನಾಗಿತ್ತಾ ಊಟ?
ಹ್ಞೂ, ಚೆನ್ನಾಗಿ. ಊಟನೂ ಚೆನ್ನಾಗಿ.
ಚೆನ್ನಾಗಿತ್ತು. ಚೆನ್ನಾಗಿದ್ಯಾ
ಚೆನ್ನಾಗಿದೆ.
ಊಟ? ಚೆನ್ನಾಗಿತ್ತಾ?
ಆಟ ಆಡ್ಬಿಡ್ತೀನಿ.
ಅಮ್ಮನ ಬರ್ತಡೇ ಚೆನ್ನಾಗಿತ್ತಾ?
ಸೂಪರ್ ಅನ್ ಯಮ್ಮಿ ಅನ್ನು.
I love you.
I love you too ಕಣೆ ಕಣೆ ಅಂದ್ಬಿಡು. ಹೇಳ್ಬಿಡು, ಹಾಡು ಹೇಳ್ಬಿಡು. I love you ಕಣಿ, ಹಾಡು ಹೇಳ್ಬಿಡು.
Okay.
ಹೋಗೋಣ.
ಹ್ಞೂ,
ಸೊ ಸುಷ್ಮಿತನ್ birthday so finally Lalitha Mahal ಎದುರುಗಡೆ ಮುಗಿಸ್ತಾ ಇದ್ದೀವಿ. ಸೊ ಯಾರಿಗಾನ ಬರ್ತಡೇ ಅವ್ರ ವೈಫ್ದಾಗಿರ್ಬೋದು, ಇಲ್ಲ ಯಾರ್ದಾನ ಮಾಡಬೇಕು ಅಂತಿದ್ರೆ ಸೊ ಲಲಿತಾ ಪ್ಯಾಲೇಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವೇ ಓನಾಗಿ ಎಲ್ಲ ತಗೊಬರ್ಬೇಕು, ಇಲ್ಲಿ ಓನ್ಲಿ ಡಿನ್ನರ್ ಮಾತ್ರ. ಸೊ ಎಲ್ಲ ಚೆನ್ನಾಗಿ ಓಡಾಡಿಕೊಂಡು ಸೂಪರಾಗಿ ಬರ್ತಡೇ ಮಾಡ್ಬೋದು.
ಅಲ್ಲಿಂದ ಬಂದ್ಬಿಡಿ ನೀವು.
ಸೊ ಸುಷ್ಮಿತಂದು ಚೆನ್ನಾಗಿ ಮಾಡಿದ್ದೀವಿ ಅಂತ ಹೇಳ್ತಾ ಈ ವ್ಲಾಗ್ನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ.
ತುಂಬ ಚೆನ್ನಾಗಾಯಿತು. ನನಗೂ ತುಂಬ ಖುಷಿ ಆಯಿತು ವಿನಯ್ ಇಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದು. ಸೊ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಸೊ ನಾನು ಶಾಕಿಂಗ್ ಕೊಡಬೇಕು ಅಂತಲೇ
ಮಗ ಅಲ್ಲಿಂದ
ಸರ್ಪ್ರೈಸ್.
ಮಗ ಅಲ್ಲಿಂದ ಬಂದ್ಬಿಡಿ, ತೆಗಿತೀನಿ.
ಸರ್ಪ್ರೈಸಾಗಿ ಕರ್ಕೊಬಂದೆ. ಅವಳು ಅಂದ್ಕೊಂಡಿರ್ಲಿಲ್ಲ ಇಲ್ಲೆಲ್ಲ ಮಾಡೋಕ್ಕಾಗುತ್ತಾ ಅಂತ ಅಂದ್ಕೊಂಡಿದ್ಲು. ಸೊ ನಾವು ಮಾಡಿ ತೋರಿಸಿದ್ದೀನಿ ಇವಳಿಗೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. Thank you, bye bye, happy night.
Bye bye.